ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಅರವತ್ತೆಂಟು. ಯಾಕೆ ನಮ್ಮ ಹೆಣ್ಣು ಹುಲಿ ಸುಮ್ಮನಾಗಿದ್ದು? ವೇದಾಂತ್ ಅವಳನ್ನೇ ನೋಡುತ್ತಾ ಕೆಣಕಿದ. ಮುಂಗುರುಳು ಕೆದರಿತ್ತು, ಮುಖ ಕೆಂಪೇರಿತ್ತು. ಏದುಸಿರು ಬಿಡುತ್ತಿದ್ದಳು ಸನ್ನಿಧಿ. ಅವನು ಈಗಲೂ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿ ಹಿಡಿದುಕೊಂಡಿದ್ದ. ಅವಳ ಸನಿಹ, ಸುಳಿ ಕೂದಲು, ಮೈನುಣುಪು ಅವನಿಗೆ ಹಿತವಾಗಿ ಅವಳ ಮೇಲಿನ ಅವನ ದೃಷ್ಟಿ ಮೃದುವಾಯಿತು. ಸನ್ನಿಧಿ ಮತ್ತು ವೇದಾಂತ್ ಇಬ್ಬರೂ ಹೋಟೆಲಲ್ಲಿ ಊಟ ಮುಗಿಸಿಕೊಂಡು ಮನೆಗೆ ಬಂದಿದ್ದರು. ಸಾನು, ನಿಮ್ಮ ಪಪ್ಪ ನಿಂಗೆ ಕಾಲ್ ಮಾಡಿದ್ರಂತೆ. ನೀನು ರಿಸೀವ್ ಮಾಡಿಲ್ಲ ಅಂತ ನಂಗೆ ಕಾಲ್ ಮಾಡಿ ಹೇಳಿದ್ರು. ನಾವು ಸ್ವಲ್ಪ ಪರ್ಚೇಸ್ಗೆ ಬಂದಿದ್ದೀವಿ ಅಂತ ನಿಮ್ಮ ಪಪ್ಪಂಗೆ ಹೇಳಿದ್ದೀನಿ. ಅವಳು ನನ್ನ ಜೊತೆಗೆ ಇದ್ದಾಳೆ. ಮನೆ ತಲುಪಿದ್ಮೇಲೆ ನಿನ್ನ ಕೈಯಲ್ಲೇ ಫೋನ್ ಮಾಡಿಸ್ತೀನಿ ಅಂತ ನಿಮ್ಮ ಪಪ್ಪಂಗೆ ಹೇಳಿದ್ದೀನಿ ಕುಸುಮಾ ಅವರು ಹೇಳಿದಾಗ, ಸದ್ಯ ತಾನು ವೇದಾಂತ್ನೊಂದಿಗೆ ತಿರುಗಾಡಲು ಹೋಗಿದ್ದು ಗೊತ್ತಾದರೆ ಪಪ್ಪ ಖಂಡಿತ ಬೈಯುವುದು ಗ್ಯಾರಂಟಿ ಎಂದು ಗೊತ್ತಿತ್ತು ಸನ್ನಿಧಿಗೆ. Thanks aunty. ಹಾಂ ಆಂಟಿ, ನಾನು ಸೆಲ್ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿದ್ದೆ, ಈಗಲೇ ಕಾಲ್ ಮಾಡ್ತೀನಿ ಎಂದವಳು ತಕ್ಷಣವೇ ತಂದೆಗೆ ಕರೆ ಮಾಡಿ ತಾವು ಕ್ಷೇಮವಾಗಿ ಕುಸುಮಾ ಆಂಟಿ ಮನೆಗೆ ತಲುಪಿರುವ ವಿಚಾರವನ್ನು ಸನ್ನಿಧಿ ತಂದೆಗೆ ತಿಳಿಸಿದಳು. ಆಂಟಿ ನೋಡಿ ಆಂಟಿ, ನಿಮ್ಮ ಮಗನ್ನ ನನ್ನ ಪರ್ಸ್ ಕಿತ್ಕೊಂಡು ಪ್ಯಾಂಟ್ ಜೇಬೊಳಗೆ ಹಾಕ್ಕೊಂಡಿದ್ದಾನೆ. ಎಷ್ಟು ಕೇಳಿದ್ರೂ ಕೊಡ್ತಾನೇ ಇಲ್ಲ. ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀಯೇನೇ ಹುಡುಗಿ? ನನ್ನ ಮೇಲೆ ದೂರು ಹೇಳ್ತಾ ಇದ್ದಾಳಮ್ಮ. ಇವಳು ಸಾಮಾನ್ಯದವಳಲ್ಲ ಅಮ್ಮ, ಇವಳು ನನ್ನ ಪರ್ಸ್ ಕಿತ್ಕೊಂಡಿದ್ದಾಳೆ, ಕೊಡ್ತಾನೇ ಇಲ್ಲ. ಅವಳಿಗೇನು ಕಮ್ಮಿ ಇಲ್ಲದಂತೆ ಅವನು ತಾಯಿಯ ಬಳಿ ದೂರು ಹೇಳಿದ. ಕುಸುಮಾ ಅವರು, ಇಬ್ರು ನಿಮ್ಮ ಕೈಯಲ್ಲಿರೋ ಪರ್ಸ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ, ಅಲ್ಲಿಗೆ ಸಮಸ್ಯೆ ಪರಿಹಾರ ಆಯ್ತಲ್ಲ ಎಂದು ಸುಲಭ ಉಪಾಯವನ್ನು ಸೂಚಿಸಿದ್ದರು. ಆದರೆ ಅದಕ್ಕೆ ಸನ್ನಿಧಿ ಒಪ್ಪಲಿಲ್ಲ. ಆಂಟಿ, ಅವನೇ ಮೊದಲು ತಗೊಂಡಿರೋದು, ಮೊದಲು ಅವನು ನನ್ನ ಪರ್ಸ್ ಕೊಡಲಿ, ಆಮೇಲೆ ನಾನು ಕೊಡ್ತೀನಿ ಎಂದು ಹೇಳಿದಾಗ ಇಬ್ಬರೂ ಒಟ್ಟಿಗೆ ಕೊಡಿ ಎಂದು ಸಲಹೆ ನೀಡಿದರು ಕುಸುಮ. ವೇದಾಂತ್ ಅವಳ ಮುಂದೆ ಅವಳ ಪರ್ಸನ್ನು ಚಾಚಿದ. ಅವಳು ಇನ್ನೇನು ಅದನ್ನು ತೆಗೆದುಕೊಳ್ಳಬೇಕು, ಆಗ ತನ್ನ ಕೈಯನ್ನು ಹಿಂದಕ್ಕೆ ಎಳೆದು ಅವಳಿಗೆ ಅದು ಸಿಗದಂತೆ ಮಾಡಿದ. ಆದರೆ ಅವಳ ಕೈಯಲ್ಲಿದ್ದ ತನ್ನ ಪರ್ಸನ್ನು ತೆಗೆದುಕೊಳ್ಳಲು ಹೊರಟ ವೇದಾಂತ್. ಅದನ್ನು ಮೊದಲೇ ನಿರೀಕ್ಷಿಸಿದ್ದ ಸನ್ನಿಧಿ ತಕ್ಷಣವೇ ಅವಳು ಕೂಡ ಜಾಗೃತಳಾಗಿ ಅವನ ಪರ್ಸನ್ನು ತನ್ನ ಬೆನ್ನ ಹಿಂದೆ ಬಚ್ಚಿಟ್ಟುಕೊಂಡು ಸೋಫಾದಲ್ಲಿ ಕುಳಿತಳು. ಇಬ್ಬರೂ ತಮ್ಮ ತಮ್ಮ ಪರ್ಸ್ಗಾಗಿ ಸೆಣಸಾಡತೊಡಗಿದರು. ಕುಸುಮಾ ಅವರು ಅವರಿಬ್ಬರ ಕಚ್ಚಾಟ ನೋಡುತ್ತಾ ನಗುತ್ತಾ, ಇಬ್ರು ನನ್ನ ಮಾತು ಕೇಳಲ್ಲ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆಮೇಲೆ ನನ್ನ ಹತ್ತಿರ ಕಂಪ್ಲೇಂಟ್ ಮಾಡೋಕೆ ಬರಬೇಡಿ ಎಂದು ಹೇಳಿ ಅಲ್ಲಿಂದ ಅಡುಗೆ ಮನೆಯತ್ತ ಹೊರಟರು. ಸನ್ನಿಧಿ ವೇದಾಂತ್ಗೆ ಏನೂ ಕಡಿಮೆಯಿಲ್ಲದಂತೆ ಅವನೊಂದಿಗೆ ತನ್ನ ಪರ್ಸ್ಗಾಗಿ ಹೋರಾಡುತ್ತಿದ್ದಳು. ಅವನು ಅವಳ ಪರ್ಸನ್ನು ಪ್ಯಾಂಟ್ ಜೇಬಿನೊಳಗಿಟ್ಟಿದ್ದರಿಂದ ಅವಳಿಗೆ ತೆಗೆದುಕೊಳ್ಳಲು ತುಂಬಾ ಕಷ್ಟವಾಗುತ್ತಿತ್ತು. ಅದಕ್ಕಾಗಿ ಹೇಳಿದಳು ಸನ್ನಿಧಿ, ವೇದ್, ನೀನು ಚೀಟಿಂಗ್ ಮಾಡ್ತಾ ಇದ್ದೀಯಾ? ನೀನು ಜೇಬಿನೊಳಗೆ ಅಡಗಿಸಿ ಇಟ್ರೆ ನಾನು ಹೇಗೆ ತೆಗೆಯೋದು? ಅವನು ಹೊರತೆಗೆದ ತಕ್ಷಣವೇ ಅದನ್ನು ಪಡೆದುಕೊಳ್ಳಲು ಸರ್ವ ಪ್ರಯತ್ನವನ್ನು ಮಾಡುತ್ತಿದ್ದಳು ಸನ್ನಿಧಿ. ಅವಳು ವೇದಾಂತ್ಗೇನೂ ಕಮ್ಮಿಯಿಲ್ಲದಂತೆ ತನ್ನ ತಲೆಯಿಂದಲೇ ಅವನನ್ನು ದೂಡಿ ಹಿಡಿದುಕೊಂಡು ಕೈಯಲ್ಲಿದ್ದ ಪರ್ಸ್ ಕಸಿದುಕೊಳ್ಳಲು ಹೊರಟಾಗ ಅವನಿಗೆ ನೋವಾಗಿತ್ತು. ಇಬ್ಬರ ಚೀರಾಟ ಉರುಳಾಟ ನಡೆಯುತ್ತಲೇ ಇತ್ತು. ಏನೋ ಹುಡುಗಿ ಪಾಪ ಅಂತ ನಿನ್ ಹತ್ರ ಸಾಫ್ಟ್ ಆಗಿ ಬಿಹೇವ್ ಮಾಡಿದ್ರೆ ಲೇಡಿ ಟೈಗರ್ ಥರ ನನ್ನ ಹತ್ರ ಫೈಟ್ ಮಾಡ್ತೀಯಲ್ಲೇ, ನಿನ್ನ ಈಗ ಏನ್ಮಾಡ್ತೀನಿ ನೋಡ್ತಾ ಇರು.
ಎಂದು ಹೇಳುತ್ತಾ ವೇದಾಂತ್ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಕೊಂಡ. ಅವನ ಬಾಹುಬಂಧನ ಅವಳಿಗೆ ಹಿತವಾಗಿತ್ತು. ಇದು ತನ್ನ ಸೋಲಿನ ಮೊದಲ ಹೆಜ್ಜೆ ಎನಿಸಿತು ಸನ್ನಿಧಿಗೆ. ತಾನವನಿಗೆ ಸೋಲುತ್ತಿದ್ದೇನೆ. ಅವಳು ನಿಧಾನವಾಗಿ ಅವನ ಎದೆಗೆ ಒರಗಿಕೊಂಡಳು. ಇನ್ನೇನು ಸನ್ನಿಧಿಯ ಬೆನ್ನ ಹಿಂದೆ ಇದ್ದ ಅವನ ಪರ್ಸ್ ಅವನ ಕೈ ಸೇರಲಿತ್ತು. ಆಗಲೇ ಅಪ್ರಯತ್ನವಾಗಿ ಸನ್ನಿಧಿಯ ದೃಷ್ಟಿ ಮೇಲಕ್ಕೆ ಹೋಗಿತ್ತು. ಯಾರೋ ತನ್ನನ್ನೇ ನೋಡುತ್ತಿದ್ದಾರೆ ಎನಿಸಿತ್ತು ಅವಳಿಗೆ. ಅದೇ ಸಂದರ್ಭದಲ್ಲಿ ಮೇಲಿನಿಂದ ವ್ಯಕ್ತಿಯೊಬ್ಬರು ಅವರಿಬ್ಬರ ಹುಡುಗಾಟವನ್ನು ನೋಡುತ್ತಾ ನಿಂತಿದ್ದರು. ಸನ್ನಿಧಿ ಮೊದಲ ಮಹಡಿಯತ್ತ ನೋಡಲು ವಿಶ್ವನಾಥ್ ಅವರು ತಮ್ಮನ್ನೇ ನೋಡುತ್ತಿರುವುದನ್ನು ಕಂಡು ಆತಂಕದಿಂದ ತಾನು ಬೆನ್ನ ಹಿಂದೆ ಬಚ್ಚಿಟ್ಟುಕೊಂಡಿದ್ದ ಅವನ ಪರ್ಸನ್ನು ಅವನಿಗೇ ನೀಡಿದಳು ಸನ್ನಿಧಿ. ಬಳಿಕ ಮೆಲುದನಿಯಲ್ಲಿ ಅವರನ್ನೇ ನೋಡುತ್ತಾ "sorry, sorry for the disturb" ಎಂದು ಕ್ಷಮೆಯಾಚಿಸಿದಳು. ಆಗ ವೇದಾಂತ್ ಅವಳನ್ನು ರೇಗಿಸಿದ. ಅವನು ತಂದೆಯನ್ನು ನೋಡಿರಲಿಲ್ಲವಲ್ಲ. ಯಾಕೆ ನಮ್ಮ ಹೆಣ್ಣು ಹುಲಿ ಸುಮ್ಮನಾಗಿದ್ದು? ಅದೂ ಅಲ್ದೆ ಕ್ಷಮೆ ಕೇಳೋದು ಅಂದ್ರೇನು? ಇಷ್ಟು ಹೊತ್ತು ಲೇಡಿ ಡಾನ್ ಲೇಡಿ ಡಾನ್ ಥರ ಹೋರಾಡ್ತಾ ಇದ್ಯಲ್ಲ, ನಿನ್ನ ಎನರ್ಜಿ ಗುಟ್ಟೇನು ಅಂತ ಕೇಳೋಣ ಅಂತ ಅಂದ್ಕೊಂಡಿದ್ದೆ. ಈಗ ನೋಡಿದ್ರೆ ನೀನಾಗಿ ನೀನೇ ಸೋಲು ಒಪ್ಕೋತಾ ಇದ್ದೀಯಲ್ಲ. ವೇದಾಂತ್ ಬೇಕೆಂದೇ ಅವಳನ್ನು ಕೆಣಕಿದ. ಈಗ ವೇದಾಂತ್ ಅವಳನ್ನೇ ನೋಡುತ್ತಿದ್ದ. ತನ್ನೊಂದಿಗೆ ಸೆಣಸಾಡಿದ್ದರಿಂದ ಅವಳ ಮುಂಗುರುಳು ಕೆದರಿತ್ತು. ಮುಖ ಕೆಂಪೇರಿತ್ತು. ಏದುಸಿರು ಬಿಡುತ್ತಿದ್ದಳು ಸನ್ನಿಧಿ. ಅವನು ಈಗಲೂ ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿ ಹಿಡಿದುಕೊಂಡಿದ್ದ. ಅವಳ ಸನಿಹ, ಸುಳಿ ಕೂದಲು, ಮೈನುಣುಪು ಅವನಿಗೆ ಹಿತವಾಗಿ ಅವಳ ಮೇಲಿನ ಅವನ ನೋಟ ಮೃದುವಾಯಿತು. ಒಮ್ಮೆಲೇ ಮೈಬಿಸಿ ಏರಿ ಮೈ ತುಂಬ ಅವ್ಯಕ್ತ ಆನಂದಲಹರಿ ಉಕ್ಕಿ ಹರಿದಂತಾಗಿತ್ತು ವೇದಾಂತ್ಗೆ. ಯಾವುದೋ ಕಿನ್ನರ ಲೋಕದಲ್ಲಿರುವಂತಹ ಅನುಭವ ಅವನಿಗೆ. ಅವನ ಭಾವನಾಲೋಕಕ್ಕೆ ಭಂಗ ತರುವಂತೆ ಸನ್ನಿಧಿ ಕಣ್ಣಲ್ಲಿ ಮೇಲೆ ನೋಡೆಂದು ಅವನಿಗೆ ಸನ್ನೆ ಮಾಡಿದಳು. ಅದೇ ಸಂದರ್ಭದಲ್ಲಿ. ವೇದ್! ಮೇಲಿಂದ ಸ್ವರವೊಂದು ತೂರಿಬರಲು ಅವಳೀಗ ಆತಂಕದಿಂದ ನಡುಗಲಾರಂಭಿಸಿದ್ದಳು. ತಕ್ಷಣವೇ ವೇದಾಂತ್ ಅವಳನ್ನು ತನ್ನ ಬಂಧನದಿಂದ ಬಿಡುಗಡೆಗೊಳಿಸಿದ. ಅವಳು ಆಗ ಆ ಮನೆ ಪ್ರವೇಶಿಸುವ ಮೊದಲೇ ವೇದಾಂತ್ ಬಳಿ ನಿಮ್ಮ ಡ್ಯಾಡಿ ಮನೆಯಲ್ಲಿರ್ತಾರಾ ಎಂದು ಅವನ ಬಳಿ ಕೇಳಿದ್ದಳು. ಆಗ ಅವನು ಅವರು ಇಷ್ಟು ಹೊತ್ತಲ್ಲಿ ಮನೆಗೆ ಬರೋದೇ ಇಲ್ಲ. ಬಂದ್ರೂ ಊಟ ಮಾಡಿದ ತಕ್ಷಣ ಸೆಕೆಂಡ್ ಫ್ಲೋರಲ್ಲಿರೋ ಅವರ ಆಫೀಸ್ ರೂಮ್ಗೆ ಹೊರಟು ಹೋಗ್ತಾರೆ. ಎಂದು ಉತ್ತರಿಸಿದ್ದ ವೇದಾಂತ್. ಸನ್ನಿಧಿ ಮತ್ತು ಅಲೋಕ್ ಇಬ್ಬರೂ ಈಗಲೂ ಕೆಲವೊಮ್ಮೆ ಹೀಗೆ ಕಿತ್ತಾಡಿಕೊಳ್ಳುತ್ತಿದ್ದರು. ಅವರಿಬ್ಬರೂ ಒಂದೊಮ್ಮೆ ಕೂಡ ತಂದೆ ಮನೆಯಲ್ಲಿರುವಾಗ ಈ ರೀತಿ ಕಿತ್ತಾಡುತ್ತಲೇ ಇರಲಿಲ್ಲ. ಕಾರಣ ಇಷ್ಟೇ, ಅವರ ತಂದೆಗೆ ಅದೆಲ್ಲ ಇಷ್ಟವಾಗುತ್ತಿರಲಿಲ್ಲ. ಬೆಳೆದಿರುವ ಮಕ್ಕಳು, ಒಬ್ಬರ ಮೈಮೇಲೆ ಇನ್ನೊಬ್ಬರು ಕೈ ಹಾಕೋ ಹಾಗಿಲ್ಲ ಎಂದು ಸ್ಟ್ರಿಕ್ಟಾಗಿ ಹೇಳಿಬಿಟ್ಟಿದ್ದರು. ಈಗ ಅವನ ಡ್ಯಾಡಿಯ ಮುಂದೆಯೇ ಯಾವ ಲೇಡಿ ಡಾನ್ಗೂ ಕಡಿಮೆಯಿಲ್ಲದಂತೆ ಹೋರಾಡಿದ್ದಳು ಸನ್ನಿಧಿ. ಅದನ್ನೀಗ ನೆನಪಿಸಿಕೊಂಡಾಗ ಅವಳಿಗೆ ಸಂಕೋಚವಾಗುತ್ತಿತ್ತು, ನಾಚಿಕೆಯಾಗುತ್ತಿತ್ತು. ಅವರ ಮುಖ ನೋಡಲು ಹೆದರಿಕೆಯೂ ಆಗುತ್ತಿತ್ತು. ನಿಜ ಹೇಳಬೇಕೆಂದರೆ ವೇದಾಂತ್ ಅವಳಂತೆ ಅವಳ ಮೇಲೆ ಬಲಪ್ರಯೋಗ ಮಾಡಿರಲಿಲ್ಲ. ಬದಲಾಗಿ ಹೇಳಿದ್ದ, ನಿನ್ನ ಹಾಗೆ ನಾನು ನಿನ್ನ ಜೊತೆ ಫೈಟಿಂಗ್ ಮಾಡಿದ್ರೆ ನಿನ್ನ ನೇರವಾಗಿ ಹಾಸ್ಪಿಟಲ್ಗೆ ಆರ್ಥೋಪೆಡಿಕ್ ಸರ್ಜನ್ ಹತ್ರ ಕರ್ಕೊಂಡು ಹೋಗಬೇಕಾಗುತ್ತೆ. ಆಮೇಲೆ ನಿಮ್ಮ ಪಪ್ಪ ನನ್ನ ಸುಮ್ಮನೆ ಬಿಡ್ತಾರೆ ಅನ್ಕೊಂಡ್ಯಾ ಎಂದಿದ್ದ. ಅಷ್ಟರಲ್ಲಿ ವೇದಾಂತ್ ಮೇಲೆ ನೋಡಿಯಾಗಿತ್ತು. ಅವನು ತಂದೆಯನ್ನು ಅಲ್ಲಿ ನಿರೀಕ್ಷಿಸಿರಲಿಲ್ಲ. ಅನಿರೀಕ್ಷಿತವಾದ ಆಘಾತ. ಸಾರಿ ಡ್ಯಾಡಿ, ನೀವ್ಯಾವಾಗ ಮನೆಗೆ ಬಂದ್ರಿ? ನೀವು ಮನೇಲಿದ್ದೀರಿ ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮಿಂದ ನಿಮಗೆ ಡಿಸ್ಟರ್ಬ್ ಆಯಿತೇನೋ ಎಂದು ಕ್ಷಮೆ ಯಾಚಿಸಿದಾಗ, ಇರಲಿ ಬಿಡು, ನನ್ನ ಬೆನ್ನ ಹಿಂದೆ ಏನೇನು ನಡೆಯುತ್ತೆ ಅಂತ ಈಗ ಗೊತ್ತಾಯ್ತು. ವೇದ್, ಇಲ್ಲಿ ಬಾ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಾಗಿತ್ತು ಎಂದು ಗಂಭೀರ ದನಿಯಲ್ಲಿ ಹೇಳಿ ಮಗನನ್ನು ತಮ್ಮ ಬಳಿಗೆ ಕರೆದಿದ್ದರು ವಿಶ್ವನಾಥ್. ವೇದಾಂತ್ ಕಣ್ಣಲ್ಲಿ ಅವಳಿಗೆ ಅಭಯವಿತ್ತು. ಅವಳ ಪರ್ಸ್ ಅವಳಿಗಿತ್ತು. ತನ್ನ ಪರ್ಸ್ನೊಂದಿಗೆ ತಂದೆಯ ಬಳಿ ಹೊರಟಿದ್ದ. ಸಾರಿ ಡ್ಯಾಡಿ, ನೀವು ರೆಸ್ಟ್ ಮಾಡ್ತಾ ಇದ್ರೇನೋ, ನಮ್ಮಿಂದಾಗಿ ನಿಮಗೆ ತೊಂದರೆ ಆಯಿತು ಎಂದು ಮತ್ತೊಮ್ಮೆ ಅವರ ಬಳಿ ಕ್ಷಮೆಯಾಚಿಸಿದ ವೇದಾಂತ್. ಬಳಿಕ ತಂದೆ ಮಗ ಇಬ್ಬರು ಅವರ ರೂಮ್ಗೆ ಹೊರಟು ಹೋದರು. ಅಷ್ಟು ಹೊತ್ತು ಕಲ್ಲುಗೊಂಬೆಯಂತೆ ನಿಂತಿದ್ದ ಸನ್ನಿಧಿ ನಿಧಾನವಾಗಿ ಕಾಲೆಳೆಯುತ್ತಾ ಕುಸುಮಾ ಅವರನ್ನು ಅರಸುತ್ತಾ ಹೊರಟಳು. ಆತಂಕದಿಂದ ಬಿಳಿಚಿದ ಮುಖ ಹೊತ್ತು ಬಂದ ಸನ್ನಿಧಿಯನ್ನು ನೋಡಿ ಕುಸುಮಾ ಅವರು ಅವಳನ್ನು ಪ್ರಶ್ನಿಸಿದರು. ಯಾಕೆ ಸಾನು, ಏನಾಯಿತು? ನನ್ನ ಮಗ ನಿಂಗೇನಾದರೂ ತೊಂದರೆ ಕೊಟ್ನಾ? ಯಾಕೆ ಈ ಹುಡುಗಿ ಸಪ್ಪಗಾಗಿದ್ದಾಳೆ ಎಂದು ಆತಂಕದಿಂದಲೇ ಅವಳನ್ನು ಪ್ರಶ್ನಿಸಿದ್ದರು ಕುಸುಮಾ. ಇಲ್ಲ ಆಂಟಿ, ಅದು ಎಂದು ಹೇಳಿ ನಡೆದ ಘಟನೆಯನ್ನ ಕುಸುಮಾ ಅವರಿಗೆ ವಿವರಿಸಿ ಹೇಳಿದಳು ಸನ್ನಿಧಿ. ಸಾರಿ ಆಂಟಿ, ಅಂಕಲ್ ಮನೆಯಲ್ಲಿದ್ದಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಇಲ್ಲಾಂದ್ರೆ ನಾನು ಮೊದಲೇ ಅವನ ಪರ್ಸ್ ಕೊಟ್ಟು ಬಿಡ್ತಾ ಇದ್ದೆ. ನನ್ನಿಂದ ತಪ್ಪಾಗಿದೆ ಆಂಟಿ, ಅಂಕಲ್ಗೆ ಗೊತ್ತಾಗಿದೆ. ಅವರು ನಿದ್ದೆ ಮಾಡ್ತಿದ್ರೇನೋ, ಗಲಾಟೆಯಿಂದಾಗಿ ಅವರಿಗೆ ತುಂಬ ಸಿಟ್ಟು ಬಂದಿದೆ ಅನ್ಸುತ್ತೆ. ಆಂಟಿ, ಈಗ ಅವರೇನಾದರೂ ಈ ವಿಷಯವನ್ನು ಪಪ್ಪಂಗೆ ಹೇಳಿದರೆ ನನಗೆ ತುಂಬ ಟೆನ್ಷನ್ ಆಗ್ತಿದೆ. ಪಪ್ಪಂಗೆ ಈ ವಿಷಯ ಹೇಳಬೇಡಿ ಅಂತ ನೀವಾದರೂ ಅಂಕಲ್ ಹತ್ರ ಹೇಳಿ ಆಂಟಿ, ಪ್ಲೀಸ್ ಆಂಟಿ. ಈಗ ನನ್ನ ಅಳಿವು ಉಳಿವು ಎರಡು ನಿಮ್ಮ ಕೈಯಲ್ಲಿದೆ ಆಂಟಿ ಎಂದು ವಿನೀತಳಾಗಿ ಬೇಡಿಕೊಂಡಾಗ ಅವಳ ಭುಜದ ಸುತ್ತ ಕೈ ಹಾಕಿ ತಮ್ಮ ಎದೆಗೆ ಆನಿಸಿಕೊಂಡು ಅವಳನ್ನು ಸಮಾಧಾನಪಡಿಸಿದರು ಕುಸುಮಾ. ಆಯಿತು, ನಾನು ಈಗಲೇ ಕಾಲ್ ಮಾಡಿ ಅಂಕಲ್ ಹತ್ರ ಮಾತಾಡ್ತೀನಿ. ಕುಸುಮಾ ಅವರು ಕಾಲ್ ಮಾಡಿದಾಗ ವಿಶ್ವನಾಥ್ ಅವರು ಕರೆ ಸ್ವೀಕರಿಸಲಿಲ್ಲ. ಆಂಟಿ, ನಿಮ್ಮ ಮಗ ಕೂಡ ಅಲ್ಲೇ ಇದ್ದಾನೆ, ಅವನಿಗೆ ಕಾಲ್ ಮಾಡಿ ಹೇಳಿ ಹೇಳಿದಳು ಸನ್ನಿಧಿ. ಬಳಿಕ ಕುಸುಮಾ ಮಗನಿಗೆ ಕಾಲ್ ಮಾಡಿದರೆ ಅವನು ಕೂಡ ಅವರ ಕರೆಯನ್ನು ಸ್ವೀಕರಿಸಲಿಲ್ಲ. ಮತ್ತೆ ಐದು ನಿಮಿಷಕ್ಕೆ ತಂದೆ ಮಗ ಇಬ್ಬರೂ ಹೊರಗೆ ಹೋಗಲೆಂದು ಬಂದಿದ್ದರು. ಕಾರ್ನಲ್ಲಿ ಎಲ್ಲೋ ಹೊರಟು ಹೋಗಿದ್ದರು. ವೇದಾಂತ್ ತಾಯಿಯ ಮಿಸ್ಡ್ ಕಾಲ್ ಕಂಡವನು, ಅಮ್ಮ, ನಾನು ಡ್ಯಾಡಿ ಜೊತೆ ಅರ್ಜೆಂಟಾಗಿ ಎಲ್ಲೋ ಹೋಗಬೇಕಾಗಿದೆ, ಆಮೇಲೆ ಬಂದಮೇಲೆ ಮಾತಾಡೋಣ ಎಂದು ಕರೆ ಸ್ಥಗಿತಗೊಳಿಸಿದ್ದ. ಅವನು ಕುಸುಮಾ ಅವರಿಗೆ ಮಾತಾಡಲೇ ಅವಕಾಶ ಕೊಟ್ಟಿರಲಿಲ್ಲ. ಸನ್ನಿಧಿ ಆತಂಕದಿಂದಲೇ ಅವರು ಬರುವ ದಾರಿಯನ್ನು ಎದುರು ನೋಡುತ್ತಿದ್ದಳು. ವೇದಾಂತ್ ಹೋದ ಮೇಲೆ ಅವಳಿಗೆ ಹೊತ್ತು ಹೋಗದಾಯಿತು. ಲಕ್ಷ್ಮೀ ಪೂಜೆಯ ದಿನ ವಿಶ್ವನಾಥ್ ಅವರ ಬಳಿ ಕೆಲಸ ಮಾಡುತ್ತಿದ್ದ ಎಲ್ಲ ಕೆಲಸದವರಿಗೂ ಬಟ್ಟೆ ಕೊಡುವುದು ಅವರ ಸಂಪ್ರದಾಯವಾಗಿತ್ತು. ಮರುದಿನ ಕೆಲಸದವರಿಗೆ ಕೊಡಲೆಂದು ತಂದಿದ್ದ ಬಟ್ಟೆಯ ಕವರ್ ಮೇಲೆ ಒಂದು ಪೇಪರ್ನಲ್ಲಿ ಅವರವರ ಹೆಸರನ್ನು ಬರೆದು ಅಂಟಿಸಿದ್ದಳು ಸನ್ನಿಧಿ. ಸನ್ನಿಧಿಗೆ ಈಗ ಮಾಡಲು ಬೇರೇನೂ ಕೆಲಸವಿರಲಿಲ್ಲವಲ್ಲ. ಬಳಿಕ ಕುಸುಮಾ ಅವರ ಬಳಿ ಮನಸೋ ಇಚ್ಛೆ ಹರಟಿದಳು. ನೀನಿನ್ನು ಓದ್ಕೋ ಕಂದ.
ಒಂದು ವೇಳೆ ನಿಂಗೆ ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ ಬಂದ್ರೆ ನಿಮ್ಮಪ್ಪ ನನ್ನ ಸುಮ್ಮನೆ ಬಿಡಲ್ಲ ಎಂದು ಕುಸುಮ ಹೇಳಿದ ಬಳಿಕ ರೂಮ್ನೊಳಗೆ ಹೋಗಿ ತನ್ನ ಪುಸ್ತಕ ಬಿಡಿಸಿ ಓದಲಾರಂಭಿಸಿದ್ದಳು ಸನ್ನಿಧಿ. ತಾಯಿಗೆ ಒಮ್ಮೆ ಕರೆ ಮಾಡಿದಳು. ಆಗ ಜಯಂತಿಯವರು, ನೀನಾಗ ಮನೆ ಬಿಟ್ಟು ಹೋದ ಬಳಿಕ ನಿಮ್ಮ ಪಪ್ಪ ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ. ತುಂಬ ಸಪ್ಪಗಾಗಿ ಬಿಟ್ಟಿದ್ದಾರೆ. ಊಟ ಬೇಡದಿದ್ರೆ ಬೇಡ, ದೋಸೆ ಹಾಕ್ಕೊಡ್ತೀನಿ ಅಂದ್ರು ಏನೂ ತಿಂತಾ ಇಲ್ಲ ಕಂದ. ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ನೀನು ಅವರ ಹತ್ರ ಮಾತಾಡು, ಅವರಿಗೆ ಸಮಾಧಾನ ಹೇಳು ಎಂದು ತಮ್ಮ ಸೆಲ್ ಫೋನ್ ಪತಿಗೆ ನೀಡಿದ್ದರು ಜಯಂತಿ. ಜಯರಾಮ್ ಅವರು ಮಗಳ ಬಳಿ ಮಾತಾಡಲಾರಂಭಿಸಿದ್ದರು. ಪುಟ್ಟ, ಈಗ ನೀನು ಎಲ್ಲಿದ್ದೀಯಾ, ಒಬ್ಳೇ ಇದ್ದೀಯಾ ಎಂದು ವಿಚಾರಿಸಿಕೊಂಡಿದ್ದರು. ಹೂಂ ಪಪ್ಪ, ರೂಮಲ್ಲಿ ಒಬ್ಳೇ ಇದ್ದೀನಿ, ಓದ್ಕೋತಾ ಇದ್ದೀನಿ. ಯಾಕಪ್ಪ ಬೇಜಾರು ಮಾಡ್ಕೊಂಡಿದ್ದೀರಿ ತಂದೆಯನ್ನು ಪ್ರಶ್ನಿಸಿದಳು. ನಾನಿಲ್ಲಿ ಆರಾಮಾಗಿದ್ದೀನಿ ಪಪ್ಪ, ನೀವು ಹೀಗೆ ಮಾಡ್ತೀರಿ ಅಂತ ಗೊತ್ತಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರಲಿಲ್ಲ. ಆಂಟಿಗೆ ಹೇಳಿ ಡ್ರೈವರ್ ಜೊತೆ ಈಗಲೇ ಹೊರಟು ಬರಲಾ ಎಂದು ಕೇಳಿದಾಗ, ನೀನು ಮಧ್ಯಾಹ್ನ ಊಟ ಮಾಡಿದೀಯಾ ಕಂದ? ಅಲ್ಲಿ ಎಲ್ಲರೂ ನಿನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ? ನಿಂಗೆ ಹಸಿವು ತಡ್ಕೊಳ್ಳೋಕೆ ಆಗಲ್ಲ ಅಲ್ವಾ ಪುಟ್ಟ? ನೀನು ಹಸಿವಾಗಿರ್ಬೇಕಾದ್ರೆ ಗಂಟಲಿಂದ ಏನೂ ಇಳಿಯಲ್ಲ ನಂಗೆ ಎಂದು ಜಯರಾಮ್ ಅವರು ಹೇಳಿದಾಗ ಸನ್ನಿಧಿಗೆ ತಂದೆ ಏನು ಹೇಳುತ್ತಾರೆಂದು ಅರ್ಥವಾಗದೆ, ಹಾಂ ಪಪ್ಪ, ಇಲ್ಲಿ ನನ್ನ ಎಲ್ಲರೂ ಚೆನ್ನಾಗಿ ನೋಡ್ಕೋತಾರೆ. ನಾನು ಹೋಟೆಲಲ್ಲಿ ಹೊಟ್ಟೆ ಬಿರಿಯುವಷ್ಟು ತಿಂದಿದ್ದೆ. ಎಷ್ಟು ಬೇಡ ಅಂದರೂ ಕೇಳದೆ ಈಗ ಸಂಜೆ ತಿಂಡಿನೂ ತಿನ್ನಿಸಿದ್ರು ಆಂಟಿ. ನೀವು ಊಟ ಮಾಡಿಲ್ಲ ಅಂತಾದರೆ ನಾನು ರಾತ್ರಿ ಊಟ ಮಾಡಲ್ಲ, ಈಗಲೇ ಹೊರಟು ಬರ್ತೀನಿ. ಮಗಳ ಮಾತು ಕೇಳಿದ ಬಳಿಕ ಜಯರಾಮ್ ಅವರಿಗೆ ತುಸು ನೆಮ್ಮದಿಯಾಗಿತ್ತು. ಅಂದರೆ ತಮ್ಮ ಮಗಳನ್ನ ಅಲ್ಲಿ ಉಪವಾಸ ಕೆಡವಿಲ್ಲ. ಅವಳ ಮಾತಿನಿಂದ ವಿಶ್ವನಾಥ್ ಮತ್ತು ವೇದಾಂತ್ ಎಲ್ಲೋ ಹೊರಹೋಗಿರುವ ವಿಚಾರವೂ ತಿಳಿದಿದ್ದರಿಂದ ಸಮಾಧಾನವಾಗಿತ್ತು ಜಯರಾಮ್ಗೆ. ಬೇಡ ಕಂದ, ನಿನ್ನ ಹತ್ರ ಮಾತಾಡಿದ ಮೇಲೆ ನನಗೆ ಸಮಾಧಾನ ಆಯಿತು. ನಾಳೆ ಹೇಗೂ ಬರ್ತೀವಲ್ಲ, ಆಗ ನೀನು ನಮ್ಮ ಜೊತೆಗೆ ಬಂದುಬಿಡು ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದರು ಜಯರಾಮ್. ರಾತ್ರಿ ಎಂಟು ಗಂಟೆಗೆ ಕುಸುಮ ಅವಳನ್ನು ಊಟಕ್ಕೆ ಕರೆದಾಗ, ಆಂಟಿ ಅವರದೆಲ್ಲ ಊಟ ಆಗಲಿ, ನಾನು ಆಮೇಲೆ ಊಟ ಮಾಡ್ತೀನಿ. ನಮ್ಮ ಮನೆಯಲ್ಲಿ ಗಂಡು ಮಕ್ಕಳ ಊಟ ಆದಮೇಲೇ ಹೆಣ್ಣುಮಕ್ಕಳು ಊಟ ಮಾಡೋದು, ನನಗೆ ಅದೇ ಅಭ್ಯಾಸ ಎಂದು ಹೇಳಿದ್ದಳು ಸನ್ನಿಧಿ. ಓದುತ್ತಾ ಕುಳಿತವಳು ಹಾಗೆ ಚೇರ್ಗೊರಗಿ ನಿದ್ದೆ ಮಾಡಿಬಿಟ್ಟಿದ್ದಳು. ಹೊರಹೋಗಿದ್ದ ವೇದಾಂತ್ ಮತ್ತು ವಿಶ್ವನಾಥ್ ರಾತ್ರಿ ಮನೆಗೆ ಬರುವಾಗ ಎಂಟೂವರೆ ಗಂಟೆ ಕಳೆದಿತ್ತು. ತಂದೆ ಮಗ ಇಬ್ಬರನ್ನು ಊಟಕ್ಕೆ ಕರೆದಿದ್ದರು ಕುಸುಮ. ಅಮ್ಮ, ಸಾನು ಎಲ್ಲಿ? ಅವಳ ಊಟ ಆಯ್ತಾ? ವೇದಾಂತ್ ವಿಚಾರಿಸಿದಾಗ. ರೂಮಲ್ಲಿ ಓದ್ಕೋತಾ ಇದ್ದಾಳೆ ಕುಸುಮ ಅವರು ಆಗ ಅವಳು ಹೇಳಿದ್ದನ್ನು ಪತಿ ಮತ್ತು ಮಗನ ಮುಂದೆ ಹೇಳಿದರು. ಅಮ್ಮ, ಆ ಹುಡುಗಿಗೆ ಹಸಿವು ತಡ್ಕೊಳ್ಳೋಕಾಗಲ್ಲ. ನಾನವಳನ್ನ ಊಟಕ್ಕೆ ಕರೀತೀನಿ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಎಂದು ಎದ್ದಾಗ ವಿಶ್ವನಾಥ್ ಅವರು, ನಮ್ಮ ಮನೆಗೆ ಬಂದಮೇಲೆ ನಮ್ಮ ಸಂಪ್ರದಾಯವನ್ನ ಅನುಸರಿಸಬೇಕು. ಆ ಹುಡುಗಿನೂ ಊಟಕ್ಕೆ ಬರಲಿ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಎಂದು ಹೇಳಿದಾಗ ಪತಿಯ ಮಾತನ್ನು ನಂಬಲಾರದವರಂತೆ ಕುಸುಮ ಅವರು ನೋಡುತ್ತಿರಲು. ವೇದಾಂತ್ ಸನ್ನಿಧಿಯನ್ನು ಕರೆತರಲು ಅವಳ ರೂಮ್ಗೆ ಹೋಗಿದ್ದ. ಅವನು ಅವಳ ರೂಮ್ನ ಹೊರಗಿನಿಂದಲೇ ಸಾನು, ಸಾನು, ಊಟಕ್ಕೆ ಬಾ ಎಂದು ಅವಳನ್ನು ಕರೆದಿದ್ದ. ಒಳಗಿನಿಂದ ಯಾವ ಸದ್ದೂ ಕೇಳಿಸಲಿಲ್ಲ. ಬಾಗಿಲು ತೆರೆದೇ ಇತ್ತಲ್ಲ. ಮೆಲ್ಲನೆ ಒಳಗೆ ಅಡಿಯಿಟ್ಟಿದ್ದ.
ಚೇರ್ನಲ್ಲಿ ಕುಳಿತು ಓದಿಕೊಳ್ಳುತ್ತಿದ್ದಾಳೆಂದುಕೊಂಡರೆ ಸನ್ನಿಧಿ ಚೇರ್ಗೆ ಒರಗಿ ಹಾಗೆ ನಿದ್ದೆ ಹೋಗಿದ್ದಳು. ಈ ಹುಡುಗಿ ಅದೆಷ್ಟು ಹೊತ್ತು ಹೀಗೆ ನಿದ್ದೆ ಮಾಡಿದಳೋ, ಅವಳಿಗೆ ಕತ್ತು ನೋವು ಬರಬಹುದು. ಸಾನು, ಸಾನು ಅವನು ಕರೆದರೆ ಅವಳಿಗೆ ಎಚ್ಚರವೇ ಆಗುತ್ತಿಲ್ಲ. ಒಳ್ಳೆಯ ನಿದ್ದೆಯಲ್ಲಿದ್ದಳು. ವೇದಾಂತ್ ನಿದ್ರಿಸುತ್ತಿದ್ದ ಅವಳನ್ನೇ ನೋಡುತ್ತಿದ್ದ. ಅವಳಿಗೆ ಕತ್ತು ನೋವಾಗದಂತೆ ಮೆಲ್ಲನೆ ಅವಳ ತಲೆಯನ್ನು ತನ್ನ ಬಲಗೈಗೆ ಒರಗಿಸಿಕೊಂಡು ನಿದ್ರಿಸುತ್ತಿದ್ದ ಅವಳನ್ನೇ ನೋಡುತ್ತಿದ್ದ. ಕಾಮನ ಬಿಲ್ಲಿನ ಹುಬ್ಬು, ಆ ನೀಳೆವೆಗಳು, ನೀಳವಾದ ಮೂಗು, ಕೊಂಚ ರಂಗೇರಿದ್ದ ಕೆನ್ನೆ, ಹಾರುತ್ತಿದ್ದ ಮುಂಗುರುಳು, ಅರೆತೆರೆದ ಬಾಯಿಯಿಂದ ಕಾಣುತ್ತಿದ್ದ ಹೊಳೆಯುತ್ತಿದ್ದ ದಂತಪಂಕ್ತಿ, ಚೆರ್ರಿ ಹಣ್ಣಿನಂತೆ ಕಾಣುತ್ತಿದ್ದ ಚೆಂದುಟಿಗಳು, ನುಣ್ಪಾದ ಗಲ್ಲ, ಉಸಿರಾಟದಿಂದ ಏರಿಳಿಯುತ್ತಿದ್ದ ಎದೆ. ಅವನು ಹುಚ್ಚನಾದ. ಬಾಗಿ ಅವಳ ನುಣ್ಪಾದ ಗಲ್ಲಕ್ಕೆ ಮುತ್ತಿಟ್ಟ ವೇದಾಂತ್. ಅವನ ಕ್ರಾಪಿನ ಕೂದಲು ಅವಳಿಗೆ ಕಚಗುಳಿ ಇಟ್ಟಂತಾಗಿ ಅವಳಿಗೆ ಎಚ್ಚರವಾಯಿತು. ಕಣ್ಬಿಟ್ಟು ನೋಡಿದಳು ಸನ್ನಿಧಿ. ಇದೇನಿದು? ಅವನ ತಲೆಯನ್ನು ಸರಿಸಿದಳು ಸನ್ನಿಧಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.